ಹಾಯ್ ಹಲೋ ಸ್ನೇಹಿತರೆ, ಇವತ್ತು ನಾವು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆದಂಥ C R D R police constable ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಿಸೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡಿ. ಬನ್ನಿ ಈಗ ಒಂದೊಂದಾಗಿ ಪ್ರಶ್ನೆಯನ್ನು ನೋಡುತ್ತಾ ಹೋಗೋಣ. ಪ್ರಶ್ನೆ ಒಂದು, ಬಾದಾಮಿ ಚಾಲುಕ್ಯ ವಂಶದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಸಿ ಒಂದನೇ ಪುಲಕೇಶಿ. ಪ್ರಶ್ನೆ ಸಂಖ್ಯೆ ಎರಡು, ಹರ್ಷ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಚೀನಾದ ಬೌದ್ಧ ಯಾತ್ರಿಕ ಯಾರು? ಸರಿಯಾದ ಉತ್ತರ ಸಿ ಹುಯೆನ್ ಸಾಂಗ್. ಪ್ರಶ್ನೆ ಸಂಖ್ಯೆ ಮೂರು, ಕ್ಷೀರಭಾಗ್ಯ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಅಳವಡಿಸಲಾಗಿದೆ ಅಥವಾ ಜಾರಿಗೊಳಿಸಲಾಗಿದೆ? ಸರಿಯಾದ ಉತ್ತರ ಬಿ ಕರ್ನಾಟಕ. ಪ್ರಶ್ನೆ ಸಂಖ್ಯೆ ನಾಲ್ಕು, ಹರಪ್ಪದಲ್ಲಿ ಕಂಡುಬಂದ ಉಗ್ರಾಣಗಳು ಎಷ್ಟು? ಸರಿಯಾದ ಉತ್ತರ ಸಿ ಆರು. ಪ್ರಶ್ನೆ ಸಂಖ್ಯೆ ಐದು, ಇತ್ತೀಚೆಗೆ ನಿಧನರಾದ ಭೂಪಿಂದರ್ ಸಿಂಗ್ ಕೆಳಗಿನ ಯಾವ ಕ್ಷೇತ್ರದ ಪ್ರಖ್ಯಾತ ವ್ಯಕ್ತಿಯಾಗಿದ್ದರು? ಸರಿಯಾದ ಉತ್ತರ ಬಿ ಸಂಗೀತ. ಪ್ರಶ್ನೆ ಸಂಖ್ಯೆ ಆರು, ಪಾಲೈಒಂಟಾಲಜಿ ಡ್ಯಾಶ್ಗೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಸಿ ಪಳೆಯುಳಿಕೆಗಳು. ಪ್ರಶ್ನೆ ಸಂಖ್ಯೆ ಏಳು, ಜಿ ಎಸ್ ಎಂ ಇದರ ಪೂರ್ಣ ರೂಪ ಏನು? ಸರಿಯಾದ ಉತ್ತರ D global system for mobile. ಪ್ರಶ್ನೆ ಸಂಖ್ಯೆ ಎಂಟು, the Evian championship ಯಾವ ಕ್ರೀಡೆಯ ವೃತ್ತಿಪರ ಪಂದ್ಯಾವಳಿಯಾಗಿದೆ? ಸರಿಯಾದ ಉತ್ತರ ಬಿ ಗಾಲ್ಫ್, ಚೆಂಡಿನ ಆಟ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಕೆಳಗಿನವುಗಳಲ್ಲಿ ಯಾವ ಜೋಡಿಯನ್ನು ಸರಿಯಾಗಿ ಮ್ಯಾಪ್ ಮಾಡಲಾಗಿದೆ? ಸರಿಯಾದ ಉತ್ತರ ಬಿ ಕುಶಾನರು, ಗಾಂಧಾರ ಕಲೆಯ ಶಾಲೆ. ಪ್ರಶ್ನೆ ಸಂಖ್ಯೆ ಹತ್ತು, ಸ್ಥಳೀಯ ಸ್ವಯಂ ಸರ್ಕಾರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಸಿ ಲಾರ್ಡ್ ರಿಪ್ಪನ್. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕಾಲಾನುಕ್ರಮದಲ್ಲಿ ವ್ಯವಸ್ಥೆ ಮಾಡಿ. ಭಾರತೀಯ ದಂಡ ಸಂಹಿತೆ, ಈಸ್ಟ್ ಇಂಡಿಯಾ ಅಸೋಸಿಯೇಷನ್, ಪೂರ್ವ ಭಾರತ ಸಂಘ, ಆಪ್ಷನ್ ಸಿ ಆಪ್ಷನ್ ಮೂರು ವೆರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟ್, ದೇಶೀಯ ಪತ್ರಿಕಾ ಕಾಯ್ದೆ, ಆಪ್ಷನ್ ಫೋರ್ ನಾಲ್ಕು ಇಲ್ಬರ್ಟ್ ಬಿಲ್. ಇದರಲ್ಲಿ ಸರಿಯಾದ ಉತ್ತರ ಎ, ಅಂದರೆ ಭಾರತೀಯ ದಂಡ ಸಮಿತಿ ಅಂದರೆ ಸೀರಿಯಲ್ ಆಗಿದೆ. ಸರಿಯಾದ ಉತ್ತರ ಎ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಜಸ್ಟಿ ಜಸ್ಟಿಸ್ ಜಸ್ಟಿನ್ ಟ್ರೂಡೋ ಯಾವ ದೇಶದ ಪ್ರಧಾನಮಂತ್ರಿ? ಸರಿಯಾದ ಉತ್ತರ ಬಿ ಕೆನಡಾ.
ಪ್ರಶ್ನೆ ಸಂಖ್ಯೆ ಹದಿಮೂರು, ಕಬ್ಬಿನ ಸಿಪ್ಪೆ ತಿರುಳು ಈ ಕೆಳಗಿನ ಉತ್ಪನ್ನಗಳನ್ನು ತಯಾರಿಸಲು ಮುಖ್ಯ ಕಚ್ಚಾ ವಸ್ತುವಾಗಿದೆ. ಸರಿಯಾದ ಉತ್ತರ ಬಿ ಕಾಗದ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ಬಂದರು ಅಲ್ಲ? ಸರಿಯಾದ ಉತ್ತರ ಸಿ ಮಲ್ಪೆ. ಪ್ರಮುಖ ಬಂದರು ಅಲ್ಲ ಅಂತ ಕೇಳಿದ್ದಾರೆ. ಕರೆಕ್ಟಾಗಿ ತಿಳ್ಕೊಂಡು ಕ್ವಶನ್ ಓದ್ಕೊಳ್ಳಿ. ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ಬಂದರು ಅಲ್ಲ ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಆನ್ಸರು ಸಿ ಮಲ್ಪೆ. ಈ ಉಳಿದಿದ್ದೆಲ್ಲ ಕಾಂಡ್ಲಾ ಆಗಿರ್ಬೋದು, ಪಾರಾದೀಪ್ ಆಗಿರ್ಬೋದು, ಟುಟಿಕೋರಿನ್ ಆಗಿದ್ದು ಇವು ಪ್ರಮುಖ ಬಂದರು. ಮಲ್ಪೆ ಮಾತ್ರ ಪ್ರಮುಖವಾದ್ದಲ್ಲ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನೈದು, ಈ ಕೆಳಗಿನ ಯಾವ ತಿದ್ದುಪಡಿಯು ಒಂದೇ ವ್ಯಕ್ತಿಯನ್ನು ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ಗವರ್ನರ್ ಅಥವಾ ರಾಜ್ಯಪಾಲರಾಗಿ ನೇಮಿಸಲು ಅನುವು ಅಥವಾ ಅನುಕೂಲ ಮಾಡಿಕೊಟ್ಟಿದೆ? ಸರಿಯಾದ ಉತ್ತರ ಎ ಏಳನೇ ತಿದ್ದುಪಡಿ ಕಾಯ್ದೆ. ಪ್ರಶ್ನೆ ಸಂಖ್ಯೆ ಹದಿನಾರು, ಕರಾವಳಿ ಕರ್ನಾಟಕವು ಕೆಳಗಿನ ಯಾವ ನೈಸರ್ಗಿಕ ವಿಕೋಪಗಳಿಂದ ಪ್ರಭಾವಿತವಾಗಿದೆ? ಸರಿಯಾದ ಉತ್ತರ ಡಿ ಒಂದು ಎರಡು ಮೂರು ನಾಲ್ಕು, ಅಂದರೆ ನಾಲ್ಕು ಕೂಡ ಆಗಿದೆ. ಅಂದರೆ ಪ್ರವಾಹಗಳು, ಚಂಡಮಾರುತಗಳು, ಭೂಕುಸಿತಗಳು, ಸಮುದ್ರ ಸವೆತ ಎಲ್ಲ ಸೇರಿ ನೈಸರ್ಗಿಕ ವಿಕೋಪಗಳಿಂದ ಪ್ರಭಾವಿತವಾಗಿವೆ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಡಿ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಹದಿನೇಳು, ಕೆಳಗಿನ ಯಾವ ಘಾಟ್ ಅಥವಾ ಘಟ್ಟಗಳು ಚಿಕ್ಕಮಗಳೂರು ಮತ್ತು ಮಂಗಳೂರನ್ನು ಸಂಪರ್ಕಿಸುತ್ತವೆ ಅಥವಾ ಜೋಡಿಸುತ್ತವೆ? ಸರಿಯಾದ ಉತ್ತರ ಸಿ ಚಾರ್ಮಾಡಿ ಘಾಟ್. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಮೈಸೂರು ರಾಜ್ಯ ಭದ್ರಾವತಿಯಲ್ಲಿ ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾಮಗಾರಿಯನ್ನು ಸ್ಥಾಪಿಸಿದ ವರ್ಷ ಡ್ಯಾಶ್. ಸರಿಯಾದ ಉತ್ತರ ಎ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಕರ್ನಾಟಕದಲ್ಲಿರುವ ಕೆಳಗಿನ ಯಾವ ಬೆಟ್ಟ ಏಷ್ಯಾದ ಅತಿದೊಡ್ಡ ಏಕಶಿಲೆಯ ಬೆಟ್ಟಗಳಲ್ಲಿ ಒಂದಾಗಿದೆ? ಸರಿಯಾದ ಉತ್ತರ ಎ ಮಧುಗಿರಿ ಬೆಟ್ಟ. ನೋಡಿ, ಇದು ಮೊನ್ನೆ ಮಾಡಿದ ಕ್ವಶನ್ ಪೇಪರ್ ಕೂಡ ರಿಪೀಟ್ ಆಗಿದೆ, ಈಗಲೂ ರಿಪೀಟ್ ಆಗಿದೆ ನೋಡಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ನೋಡ್ಕೊಳ್ಳಿ ಒಂದ್ಸಾರಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಕೆಳಗಿನ ವಿವರಣೆ ಯಾವ ಮಣ್ಣನ್ನು ವಿವ ವಿವರಿಸುತ್ತದೆ? ಶಿಲೆ ಅಥವಾ ಗ್ಲೈಸ್ ಇಂದ ಪಡೆಯಲಾಗುತ್ತದೆ. ಈ ಸಾರಿ ಈ ರೀತಿಯ ಮಣ್ಣನ್ನು ಗ್ರಾನೈಟ್ ಮತ್ತು ರೂಪಾಂತರ ರೂಪಾಂತರಿತ ಶಿಲೆ ಅಥವಾ ಗ್ಲೈಸಿಂದ ಪಡೆಯಲಾಗುತ್ತದೆ. ಇದು ಕಬ್ಬಿಣದ ಆಕ್ಸೈಡ್ ಅನ್ನು ಹೊಂದಿದೆ. ಇದು ಕಬ್ಬಿಣ, ಸುಣ್ಣ ಮತ್ತು ಲವಣಗಳಿಂದ ಸಮೃದ್ಧವಾಗಿದೆ. ಆದರೆ ಅಲ್ಪ ಪ್ರಮಾಣದಲ್ಲಿ ಅಂದರೆ ಹ್ಯೂಮಸ್ ಕೊಳೆತ ವಸ್ತುಗಳನ್ನು ಹೊಂದಿದ್ದು, ಇದು ಹಗುರ ತೆಳುವಾದ ಪದರುಗಳನ್ನು ಹೊಂದಿದೆ ಮತ್ತು ಹೆಚ್ಚು ಫಲವತ್ತಾಗಿರುವುದಿಲ್ಲ. ಇದರ ತೇವಾಂಶ ಧಾರಣ ಸಾಮರ್ಥ್ಯ ಕಡಿಮೆ. ಇದು ಯಾವ ಮಣ್ಣಿಗೆ ಸಂಬಂಧಪಟ್ಟಿದೆ ಅಂತ ಕೇಳಿ ಪಟ್ಟಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಕೆಂಪು ಮಣ್ಣು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಗೋಕಾಕ್ ಜಲಪಾತ ಯಾವ ನದಿಯಿಂದ ರಚಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಸಿ ಘಟಪ್ರಭಾ.
ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಕೂಡಲ ಸಂಗಮ ಯಾವ ಎರಡು ನದಿಗಳ ಸಂಗಮ? ಸರಿಯಾದ ಉತ್ತರ ಬಿ ಮಲಪ್ರಭಾ ಮತ್ತು ಕೃಷ್ಣ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಕೆಳಗಿನವುಗಳಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವ ನದಿಯಲ್ಲ? ಅಂದರೆ ಪಶ್ಚಿಮಕ್ಕೆ ಹರಿಯುವ ನದಿಯಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಪೆನ್ನಾರ್. ಅಂದರೆ ಇದು ಮಾತ್ರ ಪಶ್ಚಿಮಕ್ಕೆ ಹರಿಯಲ್ಲ ಅಂತ ಹೇಳಿದ್ದಾರೆ ಅವರು. ಇವು ಶರಾವತಿ, ಕಾಳಿ ಮತ್ತು ವರಾಹಿ ಹರಿಯುತ್ತೆ, ಪೆನ್ನಾರ್ ಮಾತ್ರ ಹರಿಯಲ್ಲ. ನೋಡಿ, ಕ್ವಶನ್ ಸರಿಯಾಗಿ ನೋಡ್ಕೊಳ್ಳಿ. ಅಂದರೆ ನಾವು ಕ್ವಶನ್ ಸರಿಯಾಗಿ ಓದ್ಕೊಂಡ್ರೆ ಎಲ್ಲ ಅರ್ಥ ಆಗುತ್ತೆ. ಒಂದೊಂದು ಸಾರಿ ನಾವು ಕಂಪ್ಯೂಸಲ್ಲಿ ನದಿ ಇದು ನದಿ ಅಲ್ಲ ಅಂತ ಅದು ಕಂಪಿ ಇದನ್ನೇ ಮರ್ತೋಗ್ಬಿಡ್ತೀವಿ. ಅದಕ್ಕೆ ಸರಿಯಾಗಿ ಕ್ವಶನ್ ಸರಿಯಾಗಿ ಓದ್ಕೊಳ್ಳಿ. ನೋಡಿ, ಇನ್ನೊಂದು ಸರಿ ಓದ್ತೀನಿ. ಕೆಳಗಿನವುಗಳಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವ ನದಿಯಲ್ಲ? ಪೆನ್ನಾರ್ ಮಾತ್ರ ಹರಿಯಲ್ಲ, ಉಳಿದಿದ್ದೆಲ್ಲ ಹರಿತವೆ, ನೆನಪಿರಲಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಕರ್ನಾಟಕದ ಯಾವ ಜಿಲ್ಲೆಯು ರಾಜ್ಯದ ಕಾಲುವೆ ನೀರಾವರಿಯು ಅತಿದೊಡ್ಡ ಪ್ರದೇಶವನ್ನು ಒಳಗೊಂಡಿದೆ? ಸರಿಯಾದ ಉತ್ತರ ಸಿ ರಾಯಚೂರು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಕೆಳಗಿನವುಗಳಲ್ಲಿ ಯಾವುವು ಹುಲಿ ಯೋಜನೆಗಳು? ಅಂದರೆ ಯಾವ್ಯಾವ ಹುಲಿ ಯೋಜನೆಗೆ ಹುಲಿ ಯೋಜನೆ ಅಂತ ಕೇಳಿದ್ದಾರೆ. ಬಂಡೀಪುರ, ಭದ್ರಾ, ನಾಗರಹೊಳೆ, ಅಣಸಿ, ಕುದುರೆಮುಖ ಕೇಳಿದ್ದಾರೆ. ಅವು ಯಾವ್ಯಾವ ಹುಲಿ ಯೋಜನೆಗಳು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಒಂದು, ಎರಡು, ಮೂರು. ಅಂದರೆ ಬಂಡೀಪುರ, ಭದ್ರಾ, ನಾಗರಹೊಳೆ ಸಂಬಂಧಿಸಿ ಹುಲಿ ಯೋಜನೆಗೆ ಸಂಬಂಧಿಸಿದ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಕರ್ನಾಟಕದಲ್ಲಿ ಉತ್ತರದಿಂದ ದಕ್ಷಿಣ ಕ್ರಮದಲ್ಲಿ ಇರುವ ನದಿಗಳ ಸರಿಯಾದ ಕ್ರಮ ಕೆಳಗಿನವುಗಳಲ್ಲಿ ಯಾವುದು? ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ಕ್ರಮವಾಗಿ ಕೇಳಿದ್ದಾರೆ ಅವರು. ಇದರ ಸರಿಯಾದ ಉತ್ತರ ಎ ಭೀಮಾ, ಕೃಷ್ಣ, ತುಂಗಭದ್ರಾ, ವೇದಾವತಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಬಸವಸಾಗರ ಅಥವಾ ನಾರಾಯಣಪುರ ಅಣೆಕಟ್ಟು ಯಾವ ನದಿಯ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಸರಿಯಾದ ಉತ್ತರ ಬಿ ಕೃಷ್ಣ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ತೀಸ್ತಾ ನದಿ ಭಾರತದ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? ಅಂದರೆ ತೀಸ್ತಾ ನದಿ ಐತಲ್ಲ, ಯಾವ ರಾಜ್ಯದಲ್ಲಿ ಹುಟ್ಟುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಸಿಕ್ಕಿಂ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಕೆಳಗಿನ ಯಾವ ಜಿಲ್ಲೆಯನ್ನು ತೊಗರಿ ಕಣಜ ಎಂದು ಕರೆಯಲಾಗುತ್ತದೆ? ನೋಡಿ, ತೊಗರಿ ಕಣಜ ಎಲ್ರಿಗೂ ಗೊತ್ತಿರತ್ತೆ ಆಲ್ಮೋಸ್ಟು. ನೋಡಿ, ಒಂದು ಸಾರಿ ಹೇಳ್ತೀನಿ. ಕಲಬುರಗಿ, ಅಲ್ಲಿ ಆಪ್ಷನಲ್ ರೈಟ್ ಆಗಿದೆ ನೋಡಿ, ಕಲಬುರಗಿ ತೊಗರಿ ಕಣಜ ಅಂತ ಕರೀತಾರೆ. ಪ್ರಶ್ನೆ ಸಂಖ್ಯೆ ಮೂವತ್ತು, ಪಿ ಎಚ್ ಪ್ರಮಾಣದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಅಂದರೆ ಈಗ ನಾಲ್ಕು ಮೂರು ಆಪ್ಷನ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಯಾವ ಚ ಸರಿಯಾಗಿದೆ ಅಂತ ನೋಡಿ. ಒಂದೊಂದೇ ಆಪ್ಷನ್ ಓದ್ಕೊಂಡು ಹೋಗ್ತೀನಿ. ಒಂದು, ದ್ರಾವಣದಲ್ಲಿ ಜಲಜನಕ ಅಥವಾ ಹೈಡ್ರೋಜನ್ ಅಯಾನ ಸಾಂದ್ರತೆಯನ್ನು ಅಳೆಯುವ ಮಾಪಕ. ನಮ್ಮ ದೇಹವು ಏಳು ಏಳರಿಂದ ಏಳು ಪಾಯಿಂಟ್ ಎಂಟರ ಪಿ ಎಚ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪಿ ಎಚ್ ಮೌಲ್ಯ ಏಳು ತಟಸ್ಥ ತಟಸ್ಥ ದ್ರಾವಣ, ಹದಿನಾಲ್ಕು ಅತ್ಯಂತ ಕ್ಷಾರೀಯ ಮತ್ತು ಜೀರೋ ಅತ್ಯಂತ ಆಮ್ಲೀಯ ದ್ರಾವಣವನ್ನು ಸೂಚಿಸುತ್ತದೆ. ಈ ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಒಂದು, ಎರಡು ಮತ್ತು ಮೂರು, ಮೂರು ಸರಿಯಾಗಿದ್ದಾವೆ.
ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಉಕ್ಕನ್ನು ಕಲಾಯಿ ಮಾಡಲು ಇವುಗಳಲ್ಲಿ ಯಾವ ಲೋಹವನ್ನು ಬಳಸಲಾಗುತ್ತದೆ? ಅಂದರೆ ಕಲಾಯಿ ಮಾಡಲು ಯಾವ ಲೋಹ ಬಳಸಲಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಸತು. ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಕೆಳಗಿನ ಯಾವ ಜಿಲ್ಲೆಗಳು ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತವೆ? ಸರಿಯಾದ ಉತ್ತರ ಸಿ ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ ಕೊಡಗು, ಮೈಸೂರು, ಚಾಮರಾಜನಗರದೊಂದಿಗೆ ಹಂಚಿಕೊಳ್ಳುತ್ತೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಕೆಳಗಿನ ಯಾವ ಅನಿಲ ಗ್ರೀನ್ ಹೌಸ್ ಅಥವಾ ಹಸಿರು ಮನೆ ಅನಿಲ ಅಲ್ಲ? ಅಂದರೆ ಗ್ರೀನ್ ಹೌಸ್ ಅಂದರೆ ಹಸಿರು ಮನೆ ಅನಿಲ ಅಲ್ಲ ಅಂತ ಹೇಳಿದ್ದಾರೆ ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸರಿಯಾದ ಉತ್ತರ ಡಿ ಸಲ್ಫರ್ ಡೈಆಕ್ಸೈಡ್. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಕೆಳಗಿನ ಯಾ ಕೆಳಗಿನ ವೈದ್ಯಕೀಯ ಸ್ಕ್ಯಾನ್ ಕ್ಷಿಪ್ರವಾಗಿ ವೀಕ್ಷಿಸುವ ಒಂದು ಇಮೇಜಿಂಗ್ ಚಿತ್ರಣ ಪರೀಕ್ಷೆಯಾಗಿದ್ದು ಅದು ದೇಹದಲ್ಲಿ ರೋಗವನ್ನು ನೋಡಲು ಟ್ರೇಸರ್ ಅಥವಾ ಅನ್ವೇಷಕ ಎಂಬ ವಿಕಿರಣಶೀಲ ವಸ್ತುವನ್ನು ಬಳಸುತ್ತದೆ. ಇದು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ C P E T scan. ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಯಾವ ಗ್ರಂಥಿಯಿಂದ ಬೆಳವಣಿಗೆಯ ಪುಷ್ಟಿಕಾರಕ ಅಥವಾ ಹಾರ್ಮೋನ್ ಸತ್ವ ಸ್ರವಿಸಲ್ಪಡುತ್ತದೆ? ಸರಿಯಾದ ಉತ್ತರ ಸಿ ಪಿಟ್ಯುಟರಿ ಗ್ರಂಥಿ. ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಕೆಲವು ಪದಾರ್ಥಗಳ ಸಾಂದ್ರತೆಯ ಹೆಚ್ಚಳದ ವಿದ್ಯಮಾನ, ಉದಾಹರಣೆಗೆ ಕೀಟನಾಶಕಗಳು, ಪರಿಸರ ವ್ಯವಸ್ಥೆಯ ಮಟ್ಟದಲ್ಲಿ ನಾವು ಆಹಾರ ಸರಪಳಿ ಮೇಲೆ ಹೋದಂತೆ ಈ ವಿದ್ಯಮಾನವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಎ ಜೈವಿಕ ವರ್ಧನೆ ಅಥವಾ ಬಯೋಮ್ಯಾಗ್ನಿಫಿಕೇಷನ್. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಓಜೋನ್ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಅಂದರೆ ಯಾವ ಸರಿಯಾಗಿದೆ ಅಂತ ಕೇಳ್ತಾರೆ. ಈಗ ಒಂದೊಂದೇ ಆಪ್ಷನ್ ಓದ್ಕೊಂಡು ಹೋಗ್ತೀನಿ ನೋಡಿ. ಒಂದನೇದು, ಓಜೋನ್ ಅಣು ಓಜೋನ್ ಒಂದು ಅಣು ಮೂರು ಆಮ್ಲಜನಕ ಪರಮಾಣುಗಳಿಂದ ಮಾಡಲ್ಪಟ್ಟಿದೆ. ಆಪ್ಷನ್ ಎರಡು, ಆಮ್ಲಜನಕದಂತೆ ಓಜೋನ್ ಎಲ್ಲ ಏರೋಬಿಕ್ ಪ್ರಾಣಿಗಳ ಪ್ರಾಣಿಗಳಿಗೆ ಅವಶ್ಯಕ. ಆಪ್ಷನ್ ತ್ರೀ, ಓಜೋನ್ ಸೂರ್ಯನ ನೇರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ರಕ್ಷಿಸುತ್ತದೆ. ಈ ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿದ್ದಾವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಒಂದು ಮತ್ತು ಮೂರು ಮಾತ್ರ ಸರಿಯಾಗಿದ್ದಾವೆ. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಫ್ಯಾರಡೆಯ ನಿಯಮಗಳು ಡ್ಯಾಶ್ನೊಂದಿಗೆ ವ್ಯವಹರಿಸುತ್ತವೆ. ಅಂದರೆ ಫ್ಯಾರಡೆಯ ನಿಯಮಗಳು ಯಾ ಯಾವುದರೊಂದಿಗೆ ವ್ಯವಹರಿಸುತ್ತವೆ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಎ ವಿದ್ಯುತ್ ಕಾಂತೀಯ ಪ್ರವೇಶ, ಇಂಡಕ್ಷನ್. ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ಕೆಳಗಿನವುಗಳಲ್ಲಿ ಯಾವುದು ಜಡ ಅನಿಲ? ಯಾವುದು ಜಡ ಅನಿಲ ಅಂತ ಕೇಳಿದ್ದಾರೆ. C argon. ಪ್ರಶ್ನೆ ಸಂಖ್ಯೆ ನಲವತ್ತು, ಮಾನವನ ಡಿ ಎನ್ ಎ ಎಷ್ಟು ಹೊರತಂತು ಜೋಡಿಗಳನ್ನು ಒಳಗೊಂಡಿದೆ? ಯಾವ ಹೊರತಂತು ಜೋಡಿ ಲಿಂಗವನ್ನು ನಿರ್ಧರಿಸುತ್ತದೆ? ಸರಿಯಾದ ಉತ್ತರ ಎ ಇಪ್ಪತ್ತ್ಮೂರು ಜೋಡಿಗಳು, ಇಪ್ಪತ್ತ್ಮೂರನೇ ಜೋಡಿ ಲಿಂಗವನ್ನು ನಿರ್ಧರಿಸುತ್ತದೆ.
ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ವಿಟಮಿನ್ ಡಿ ಕೊರತೆಯಿಂದ ಮಕ್ಕಳಲ್ಲಿ ಯಾವ ರೋಗ ಉಂಟಾಗುತ್ತದೆ? ವಿಟಮಿನ್ ಡಿ ಅಂತ ಕೇಳಿದ್ದಾರೆ ನೋಡಿ, ಸರಿಯಾಗಿ ಓದ್ಕೊಳ್ಳಿ. ವಿಟಮಿನ್ ಡಿಯಿಂದ ಮಕ್ಕಳಿಗೆ ಯಾವ ರೋಗ ಉಂಟಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ ರಿಕೆಟ್ಸು. ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ಒರಿಜಿನ್ ಆಫ್ ಸ್ಪೀಸಿ ಸ್ಪೀಷೀಸ್ ಅಂದರೆ ಜಾತಿಗಳ ಮೂಲ ಈ ಪುಸ್ತಕವನ್ನು ಯಾರು ಬರೆದಿದ್ದಾರೆ? ಸರಿಯಾದ ಉತ್ತರ ಡಿ ಚಾರ್ಲ್ಸ್ ಡಾರ್ವಿನ್. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಕೊಟ್ಟಿರುವ ವಿಜ್ಞಾನಿಗಳನ್ನು ಅವರು ಪ್ರತಿಪಾದಿಸಿದ ಸಿದ್ಧಾಂತಗಳ ಜೊತೆ ಹೊಂದಾಣಿಕೆ ಮಾಡಿ, ಅಂದರೆ ಹೊಂದಾಣಿಕೆ ಮಾಡಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ. ಒಂದನೇದು ಬಿ ಅಂದರೆ ಐನ್ಸ್ಟೀನ್ ಥಿಯರಿ ಆಫ್ ರಿಲೇಟಿವಿಟಿ, ಎರಡನೇ C Newton law law of motion ಚಲನೆಯ ನಿಯಮಗಳು, ಆರ್ಕಿಮಿಡಿಸ್ ಬಂದ್ಬಿಟ್ಟು ಎ ಲಾ ಆಫ್ ಬಯೋನ್ಸಿ ತೇಲುವ ಕಾನೂನು. ಇದರ ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ ಸಂಖ್ಯೆ ನಲವತ್ತ್ನಾಲ್ಕು, ನಡುವಿನ ದಾಳಿಯಲ್ಲಿ ಮನುಷ್ಯ man in the mids attack ಎಂಬುದನ್ನು ಸಾಮಾನ್ಯವಾಗಿ ಯಾವ ಸಂದರ್ಭದಲ್ಲಿ ಬಳಸಲಾಗುತ್ತದೆ? ಸರಿಯಾದ ಉತ್ತರ ಸಿ ಸೈಬರ್ ಭದ್ರತೆ. ಪ್ರಶ್ನೆ ಸಂಖ್ಯೆ ನಲವತ್ತೈದು, ಲೋಹಗಳನ್ನು ಒಡೆಯದೆ ತಂತಿಯಾಗಿ ಎಳೆದು ಮಾಡುವ ಗುಣಲಕ್ಷಣವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಎ ನಮ್ಯತೆ ಅಥವಾ ತನ್ಯತೆ. ಪ್ರಶ್ನೆ ಸಂಖ್ಯೆ ನಲವತ್ತಾರು, ಬಣ್ಣ ಕುರುಡುತನ ಕೊರತೆಯಿಂದ ಬಣ್ಣ ಕುರುಡುತನ ಡ್ಯಾಶ್ನಿಂದ ಡ್ಯಾಶ್ನ ಕೊರತೆಯಿಂದ ಆಗಬಹುದು. ಸರಿಯಾದ ಉತ್ತರ ಎ ವಿಟಮಿನ್ ಎ. ಪ್ರಶ್ನೆ ಸಂಖ್ಯೆ ನಲವತ್ತೆಂಟು ನಲವತ್ತೇಳು, ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಮೂಳೆ ಯಾವುದು? ಸರಿಯಾದ ಉತ್ತರ ಬಿ ಫಿಮರ್ ಅಥವಾ ಎಲುಬು. ಪ್ರಶ್ನೆ ಸಂಖ್ಯೆ ನಲವತ್ತೆಂಟು, ಒಂದು ಕುಟುಂಬದಲ್ಲಿ ಒಂದು ಮಗುವಿಗೆ ತಾಯಿಯಂತೆ ನೀಲಿ ಕಣ್ಣುಗಳು ಮತ್ತು ಮತ್ತು ಮತ್ತೊಂದು ಮಗುವಿಗೆ ತಂದೆಯಂತೆ ಕಂದು ಬಣ್ಣದ ಕೂದಲಿವೆ. ಈ ಘಟನೆಗೆ ಡ್ಯಾಶ್ ಕಾರಣವಾಗಿದೆ. ಸರಿಯಾದ ಉತ್ತರ ಸಿ ಆನುವಂಶಿಕತೆ. ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತು, ಎ ಮತ್ತು ಎ ಒಂದು ಕೆಲಸವನ್ನು ಹದಿನೆಂಟು ದಿನಗಳಲ್ಲಿ ಮಾಡಬಹುದು. ಎ ಒಂದು ಕೆಲಸವನ್ನು ಆರು ದಿನಗಳು ಮಾಡಿ ಕೆಲಸ ಬಿಡುತ್ತಾನೆ. ಬಿ ಉಳಿದ ಕೆಲಸವನ್ನು ಎಂಟು ದಿನಗಳಲ್ಲಿ ಮಾಡಿ ಮುಗಿಸುತ್ತಾನೆ. ಬಿ ಈ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮಾಡಬಹುದು? ಸರಿಯಾದ ಉತ್ತರ ಎ ಹನ್ನೆರಡು ದಿನಗಳು. ಪ್ರಶ್ನೆ ಸಂಖ್ಯೆ ಐವತ್ತು, ಪ್ರಶ್ನಾರ್ಥಕ ಚಿಹ್ನೆಯ ಸ್ಥಳದಲ್ಲಿ ಯಾವ ಸಂಖ್ಯೆ ಇರಬೇಕು? ಸರಿಯಾದ ಉತ್ತರ ಬಿ ನೂರ ಇಪ್ಪತ್ತೇಳು. ಅಂದರೆ ಪ್ರಶ್ನಾರ್ಥಕ ಇಲ್ಲಿ ಐತಲ್ಲ ನೋಡಿ, ಎರಡು ಐದು ಹತ್ತು ನಾಲ್ಕು ಹದಿನೇಳು ಅರವತ್ತಾರು ಐದು ಇಪ್ಪತ್ತಾರು, ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆಯಲ್ಲ, ಅಲ್ಲಿ ಯಾವ ಸಂಖ್ಯೆ ಬರಬೇಕು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ ನೂರ ಇಪ್ಪತ್ತೇಳು ಬರುತ್ತೆ ಅಲ್ಲಿಗೆ. ಪ್ರಶ್ನೆ ಸಂಖ್ಯೆ ಐವತ್ತೊಂದು, ಕೆಳಗಿನ ಕ್ರಮಸರಣಿ ಕ್ರಮಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯ ಸ್ಥಳದಲ್ಲಿ ಏನು ಇರಬೇಕು? ಅಂದರೆ E five G seven I nine K eleven ಇದೆಯಲ್ಲ, ಅದರ ನೆಕ್ಸ್ಟ್ ಏನು ಬರಬೇಕು ಅಂತ ಕೇಳಿದ್ದಾರೆ. ಲೆವೆನ್ ಆದಮೇಲೆ ತರ್ಟೀನ್ ಬರುತ್ತೆ. ಸಾರಿ, ಸರಿಯಾದ ಉತ್ತರ B, M thirteen O fifteen ಬರುತ್ತೆ, ನೋಡ್ಕೊಳ್ಳಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಐವತ್ತೆರಡು. ಒಬ್ಬ ವ್ಯಕ್ತಿ ಐದು ದಿನಗಳಲ್ಲಿ ನೂರ ಇಪ್ಪತ್ತು ಬಾಳೆಹಣ್ಣುಗಳನ್ನು ತಿಂದನು. ಪ್ರತಿದಿನವೂ ಹಿಂದಿನ ದಿನಕ್ಕಿಂತ ಆರು ಹೆಚ್ಚು ಬಾಳೆಹಣ್ಣುಗಳನ್ನು ತಿನ್ನುವನು. ಮೊದಲನೇ ದಿನ ಅವನು ಎಷ್ಟು ಬಾಳೆಹಣ್ಣುಗಳನ್ನು ತಿಂದನು? ಈ ಸರಿಯಾದ ಉತ್ತರ ಸಿ, ಹನ್ನೆರಡು ಬಾಳೆಹಣ್ಣು. ಪ್ರಶ್ನೆ ಸಂಖ್ಯೆ ಐವತ್ತ್ಮೂರು. X minus two Y is equal to four ಆದರೆ three X minus six Y is equal to ಏನಾಗುತ್ತದೆ? ಸರಿಯಾದ ಉತ್ತರ ಬಿ, ಹನ್ನೆರಡು ಆಗುತ್ತದೆ. ಪ್ರಶ್ನೆ ಸಂಖ್ಯೆ ಐವತ್ನಾಲ್ಕು. T I M E is equal to ಐದು ಸಾವಿರದ ನಾಲ್ಕುನೂರ ಅರವತ್ತೊಂದು, ಎಮ್ ಎ ಟಿ ಆರುನೂರ ಇಪ್ಪತ್ತೈದು, E A R T H is equal to ಹನ್ನೆರಡು ಸಾವಿರದ ಏಳ್ನೂರ ಐವತ್ತೆಂಟು ಆದರೆ H E A R T ಏನಾಗುತ್ತದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಎಂಬತ್ತೊಂದು ಸಾವಿರದ ಎರಡು ನೂರ ಎಪ್ಪತ್ತೈದು. ಅಂದರೆ ಅಲ್ಲಿ ನಂಬರ್ ಗುರುತಿಸೋದು ಹೇಳಿದ್ದಾರೆ ಅವರು, ಅದು ಎಂಬತ್ತೊಂದು ಸಾವಿರ ಅಲ್ಲ, eight one two seven five. ಅಂದರೆ ಅದಕ್ಕೆ ಯಾವ ಸಂಬಂಧ ಪಡುತ್ತೆ ಅಂತ ಸರಿಯಾಗಿ ನೋಡ್ಕೊಳ್ಳಿ ಒಂದು ಸಾರಿ. ಪ್ರಶ್ನೆ ಸಂಖ್ಯೆ ಐವತ್ತೈದು. ಕೊಟ್ಟಿರುವ ಸಂಖ್ಯಾ ಸರಣಿಯಲ್ಲಿ ಮುಂದಿನ ಸಂಖ್ಯೆ ಯಾವುದು? One nine twenty five fifty seven one twenty one. ಅದಾದಮೇಲೆ ಯಾವುದು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಇನ್ನೂರ ನಲವತ್ತೊಂಬತ್ತು ಬರುತ್ತೆ. ಪ್ರಶ್ನೆ ಸಂಖ್ಯೆ ಐವತ್ತಾರು. ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೈದು ಮತ್ತು ಅವುಗಳ ವ್ಯತ್ಯಾಸ ಒಂಬತ್ತು. ಅವುಗಳ ವರ್ಗಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಅಂದರೆ ವರ್ಗಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಮುನ್ನೂರ ಐವತ್ತ್ಮೂರು. ಪ್ರಶ್ನೆ ಸಂಖ್ಯೆ ಐವತ್ತೇಳು. ರಮೇಶ್ ಆಗ್ನೇಯ ದಿಕ್ಕಿನಲ್ಲಿ ಹತ್ತು ಮೀಟರ್ ಚಲಿಸುತ್ತಾನೆ, ನಂತರ ಹದಿನಾಲ್ಕು ಮೀಟರ್ ಪಶ್ಚಿಮಕ್ಕೆ ಚಲಿಸುತ್ತಾನೆ. ಇಲ್ಲಿಂದ ಈಶಾನ್ಯ ದಿಕ್ಕಿಗೆ ಹತ್ತು ಮೀಟರ್ ಚಲಿಸಿ ನಂತರ ಆರು ಮೀಟರ್ ಪೂರ್ವಕ್ಕೆ ಚಲಿಸಿ ಅಲ್ಲಿ ನಿಲ್ಲುತ್ತಾನೆ. ಇಲ್ಲಿಂದ ಅವನ ಆರಂಭಿಕ ಹಂತ ಎಷ್ಟು ದೂರವಿದೆ? ಸರಿಯಾದ ಉತ್ತರ ಸಿ, ಆರು ಮೀಟರ್. ಪ್ರಶ್ನೆ ಸಂಖ್ಯೆ ಐವತ್ತೆಂಟು. ಮೂವತ್ತು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುವ ರೈಲು ಅದೇ ವೇಗದಲ್ಲಿ ಕಂಬವನ್ನು ದಾಟಲು ಅದರ ನಾಲ್ಕು ಪಟ್ಟು ಜಾಸ್ತಿ ಉದ್ದ ಇರುವ ಸೇತುವೆಯನ್ನು ದಾಟಲು ಬೇಕಿರುವ ಸಮಯಕ್ಕಿಂತ ಹದಿನೈದು ಸೆಕೆಂಡ್ ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ. ಸೇತುವೆಯ ಉದ್ದ ಎಷ್ಟು? ಸರಿಯಾದ ಉತ್ತರ ಡಿ, ಆರುನೂರು ಮೀಟರ್. ಪ್ರಶ್ನೆ ಸಂಖ್ಯೆ ಐವತ್ತೊಂಬತ್ತು. ಒಂದು ನಿರ್ದಿಷ್ಟ ನಿರ್ದಿಷ್ಟ ಕೆಲಸವನ್ನು ಇಪ್ಪತ್ನಾಲ್ಕು ದಿನಗಳಲ್ಲಿ ಮಾಡಲು ಒಂದು ಪುರುಷರ ಗುಂಪಿಗೆ ನಿಯೋಜಿಸಲಾಗಿದೆ. ಆದರೆ ಎಂಟು ಪುರುಷರು ಕೆಲಸಕ್ಕೆ ಬರಲಾಗಲಿಲ್ಲ. ಉಳಿದವರು ಮೂವತ್ತೆರಡು ದಿನಗಳಲ್ಲಿ ಕೆಲಸವನ್ನು ಪೂರ್ಣಗೊಳಿಸಿದರು. ಪುರುಷರ ಮೂಲ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಎ, ಮೂವತ್ತೆರಡು. ಪ್ರಶ್ನೆ ಸಂಖ್ಯೆ ಅರವತ್ತು.
ಪ್ರಯಾಣಿಕರಿಂದ ತುಂಬಿದ ಒಂದು ಬಸ್ಸು ಎ ಸ್ಥಳದಿಂದ ಹೊರಟಿತು. ಬಿ ಸ್ಥಳದಲ್ಲಿ ಇಪ್ಪತ್ತು ಪರ್ಸೆಂಟ್ ಪ್ರಯಾಣಿಕರು ಇಳಿದರು. ಸಿ ಸ್ಥಳದಲ್ಲಿ ನಲವತ್ತು ಪರ್ಸೆಂಟ್ ಉಳಿದ ಪ್ರಯಾಣಿಕರು ಇಳಿದರು. ಈಗ ಬಸ್ಸಿನಲ್ಲಿ ಇಪ್ಪತ್ನಾಲ್ಕು ಪ್ರಯಾಣಿಕರು ಉಳಿದಿದ್ದಾರೆ. ಬಸ್ಸು ಹೊರಟಾಗ ಎಷ್ಟು ಪ್ರಯಾಣಿಕರು ಇದ್ದರು? ಸರಿಯಾದ ಉತ್ತರ ಎ ಐವತ್ತು. ಪ್ರಶ್ನೆ ಸಂಖ್ಯೆ ಅರವತ್ತೊಂದು. ಮೂರು ವ್ಯಕ್ತಿಗಳ ಸರಾಸರಿ ವಯಸ್ಸು ಹನ್ನೆರಡು ವರ್ಷಗಳು. ಅವರ ವಯಸ್ಸುಗಳ ಅನುಪಾತ ಎರಡು ಅನುಪಾತ ಮೂರು ಅನುಪಾತ ನಾಲ್ಕು ಇದ್ದರೆ ಎಲ್ಲರಿಗಿಂತ ಕಿರಿಯ ಹುಡುಗನ ವಯಸ್ಸೆಷ್ಟು? ಸರಿಯಾದ ಉತ್ತರ ಎ ಎಂಟು ವರ್ಷಗಳು. ಪ್ರಶ್ನೆ ಸಂಖ್ಯೆ ಅರವತ್ತೆರಡು. ಎರಡು ದಾಳಗಳನ್ನು ಉರುಳಿಸಿದಾಗ ಮೂರು ಮೊತ್ತವನ್ನು ಪಡೆಯುವ ಸಂಭವನೀಯತೆ ಏನು? ಸರಿಯಾದ ಉತ್ತರ ಸಿ ಒನ್ ಬೈ ಏಯ್ಟೀನ್. ಪ್ರಶ್ನೆ ಸಂಖ್ಯೆ ಅರವತ್ತ್ಮೂರು. I C C ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರು ಅನ್ನು ಯಾರು ಜಯಿಸಿದರು? ಸರಿಯಾದ ಉತ್ತರ ಬಿ ಆಸ್ಟ್ರೇಲಿಯಾ. ಪ್ರಶ್ನೆ ಸಂಖ್ಯೆ ಅರವತ್ತ್ನಾಲ್ಕು. ಕೆಳಗಿನ ಯಾವ ರೇಖಾಚಿತ್ರವು ಪುರುಷರು, ತಂದೆಯರು, ವೈದ್ಯರು ಇವರ ಸಂಬಂಧವನ್ನು ವಿವರಿಸುತ್ತದೆ? ಸರಿಯಾದ ಉತ್ತರ ಎ. ಪ್ರಶ್ನೆ ಸಂಖ್ಯೆ ಅರವತ್ತೈದು. ತನ್ನದೇ ಆದ ಉಚ್ಚ ನ್ಯಾಯಾಲಯವನ್ನು ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಸರಿಯಾದ ಉತ್ತರ ಎ ದೆಹಲಿ. ಪ್ರಶ್ನೆ ಸಂಖ್ಯೆ ಅರವತ್ತಾರು. ಭಾರತದಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕರು ಯಾರೆಂದು ಪರಿಗಣಿಸಲಾಗುತ್ತದೆ? ಸರಿಯಾದ ಉತ್ತರ ಬಿ ಸರ್ವೋಚ್ಚ ನ್ಯಾಯಾಲಯ. ಪ್ರಶ್ನೆ ಸಂಖ್ಯೆ ಅರವತ್ತೇಳು. ಪಂಚಾಯತ್ ರಾಜನ್ನು ಮೊದಲು ಎಲ್ಲಿ ಸ್ಥಾಪಿಸಲಾಗಿದೆ? ಸ್ಥಾಪಿಸಲಾಯಿತು ಪಂಚಾಯತ್ ರಾಜನ್ನು. ಸರಿಯಾದ ಉತ್ತರ ಸಿ ರಾಜಸ್ಥಾನ. ಇದು ನೋಡಿ, ಮೊನ್ನೆ ಮಾಡಿರೋ ಮೊನ್ನೆನೋ ನಿನ್ನೆ ಮಾಡಿರೋ ಕ್ವಶನ್ ಪೇಪರಲ್ಲಿ ಕೂಡ ಇದು ರಿಪೀಟ್ ಆಗಿದೆ ಕ್ವಶನ್ನು, ಒಂದು ಸಾರಿ ನೋಡ್ಕೊಳ್ಳಿ. ತುಂಬ ಸಾರಿ ರಿಪೀಟ್ ಆಗಿದೆ ಕ್ವಶನ್ P C P S ಐಲಿ, ಒಂದು ಸಾರಿ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಅರವತ್ತೆಂಟು. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡುತ್ತಾರೆ? ಸರಿಯಾದ ಉತ್ತರ ಸಿ ರಾಷ್ಟ್ರಪತಿ. ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು. ಡ್ಯಾಶ್ ಸಮಿತಿಯ ಶಿಫಾರಸಿನ ಆಧಾರದ ಮೇರೆಗೆ ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಸರಿಯಾದ ಉತ್ತರ ಎ ಸ್ವರಣ್ ಸಿಂಗ್ ಸಮಿತಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ತು. ಲಕ್ನೋ ಒಪ್ಪಂದ ಅಥವಾ ಪ್ಯಾಕ್ಟ್ ಡ್ಯಾಶ್ಗಳ ನಡುವೆ ಆಯಿತು. ಸರಿಯಾದ ಉತ್ತರ ಸಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು. ಕೆಳಗಿನ ನಾಯಕರುಗಳಲ್ಲಿ the Indian War of Independence Bharat ಸ್ವಾತಂತ್ರ್ಯ ಯುದ್ಧ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಎ ವಿನಾಯಕ್ ದಾಮೋದರ್ ಸಾವರ್ಕರ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆರಡು. ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಕ ಮಾಡುವವರು? ಸರಿಯಾದ ಉತ್ತರ ಎ ರಾಜ್ಯಪಾಲರು.
ಪ್ರಶ್ನೆ ಸಂಖ್ಯೆ ಎಪ್ಪತ್ತ್ಮೂರು, ಈ ಕೆಳಗಿನ ಬುಡಕಟ್ಟು ಮತ್ತು ರೈತ ಚಳುವಳಿಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಬರೆಯಿರಿ. ಸರಿಯಾದ ಉತ್ತರ ಬಿ, ಅಂದರೆ ಎರಡು ಒಂದು ಮೂರು ನಾಲ್ಕು, ಅಂದರೆ ಅವ್ರ ಕಾಲಾನುಕ್ರಮದಲ್ಲಿ ಅಂತ ಕೇಳಿದ್ದಾರೆ. ಬಿ ಸರಿಯಾದ ಆನ್ಸರು. ಟು ಅಂದರೆ ಈಗ ಬೀಲ್ ದಂಗೆ ಮೊದಲಾಗುತ್ತೆ, ಆಮೇಲೆ ಮುಂಡ, ಆಮೇಲೆ ರಾಮೋಸಿ, ಆಮೇಲೆ ಕೋಲ್ದಂಗೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ನಾಲ್ಕು, ಪ್ರೋಟೀನ್ನ ಮುಖ್ಯ ಘಟಕ ಯಾವುದು? ಸರಿಯಾದ ಉತ್ತರ ಬಿ ಅಮಿನೋ ಆಮ್ಲ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು, ನಳಂದ ವಿಶ್ವವಿದ್ಯಾಲಯವನ್ನು ಕಟ್ಟಿ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಬಿ ಕುಮಾರಗುಪ್ತ. ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು, ಭಾರತದಲ್ಲಿ ವಹಾಬಿ ಚಳುವಳಿಯನ್ನು ಯಾರು ಆರಂಭಿಸಿದರು? ಸರಿಯಾದ ಉತ್ತರ ಎ ರಾಯ್ಬರೇಲಿಯ ಸಯೀದ್ ಅಹಮದ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳು, ಬಿ ಎಸ್ ಐ ಮತ್ತು ಜೆಡ್ ಎಸ್ ಐ ಎಂದರೆ ಏನು? ಸರಿಯಾದ ಉತ್ತರ A the Botanical Survey of India ಮತ್ತು ಜುವಾಲಜಿಕಲ್ ಸರ್ವೆ ಆಫ್ ಇಂಡಿಯಾ. ಅಂದರೆ ಅದರ ವಿಸ್ತರಣೆ ರೂಪ ಕೇಳಿದ್ದಾರೆ, ನೋಡ್ಕೊಳ್ಳಿ ಒಂದ್ಸರಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆಂಟು, ಕೆಳಗಿನವುಗಳಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದರೆ ಕೆಳಗಿನವುಗಳಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಸೂತ್ರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ D C A S O four one by two H two O. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು, ಭಾರತದಲ್ಲಿ ಇಂಗ್ಲಿಷ್ ಭಾಷೆಯನ್ನು ಪರಿಚಯಿಸಿದ ಭಾರತದ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ ಡಿ ಲಾರ್ಡ್ ಬೆಂಟಿಕ್. ಪ್ರಶ್ನೆ ಸಂಖ್ಯೆ ಎಂಬತ್ತು, ಕೆಳಗಿನವುಗಳಲ್ಲಿ ಯಾವುದನ್ನು ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಜೋಡಿಸುವ ಕೊಂಡಿ ಅಥವಾ ಗಡಿರೇಖೆ ಎನ್ನುತ್ತಾರೆ? ಸರಿಯಾದ ಉತ್ತರ ಎ ಯುಗ್ಲೆನಾ. ಪ್ರಶ್ನೆ ಸಂಖ್ಯೆ ಎಂಬತ್ತೊಂದು, ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನ ಪಡೆದ ಹೊಯ್ಸಳರ ಎಲ್ಲ ಪವಿತ್ರ ಮೇಳಗಳು ಅಥವಾ ಭಾಗಗಳು ಯಾವ ರಾಜ್ಯದಲ್ಲಿವೆ? ಸರಿಯಾದ ಉತ್ತರ ಬಿ ಕರ್ನಾಟಕ. ಪ್ರಶ್ನೆ ಸಂಖ್ಯೆ ಎಂಬತ್ತೆರಡು, ಮುಂಗಾರಿನ ಮುನ್ಸೂಚಕ ಅಥವಾ ಮಾನ್ಸೂನಿನ ಮುಂಗಾಮಿ ಎಂದು ಕರೆಯಲ್ಪಡುವ ಲಿಟಲ್ ಬ್ಲಡ್ಟೈಲ್ ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರಕ್ಕೆ ಸೇರಿದೆ? ಸರಿಯಾದ ಉತ್ತರ ಬಿ ಡ್ರಾಗನ್ ಫ್ಲೈ, ಹಾರುವ ಸರ್ಪ. ಪ್ರಶ್ನೆ ಸಂಖ್ಯೆ ಎಂಬತ್ತ್ಮೂರು, ಟಿಯಾನ್ಜೋ ಟು ಇದು ಒಂದು ಬಾಹ್ಯಾಕಾಶ ನೌಕೆ, ಇದು ಯಾವ ದೇಶಕ್ಕೆ ಸೇರಿದ್ದು? ಸರಿಯಾದ ಉತ್ತರ ಸಿ ಚೀನಾ. ಪ್ರಶ್ನೆ ಸಂಖ್ಯೆ ಎಂಬತ್ನಾಲ್ಕು, ಸಾಗರ ಸಮೃದ್ಧಿ ಇದು ಯಾವ ಕೇಂದ್ರ ಸಚಿವಾಲಯದ ಉಪಕ್ರಮ? ಸರಿಯಾದ ಉತ್ತರ ಸಿ ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ.
ಪ್ರಶ್ನೆ ಸಂಖ್ಯೆ ಎಂಬತ್ತೈದು, ವಲ್ಲಭಭಾಯ್ ಪಟೇಲರಿಗೆ ಸರ್ದಾರ್ ಎಂಬ ಶೀರ್ಷಿಕೆಯನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಬಿ ಎಂ ಕೆ ಗಾಂಧಿ. ಮಹಾತ್ಮ ಗಾಂಧೀಜಿ ಅಂತ ಆಮೇಲೆ ಕನ್ಫ್ಯೂಸ್ ಆಗಬೇಡಿ. ಪ್ರಶ್ನೆ ಸಂಖ್ಯೆ ಎಂಬತ್ತಾರು, ಕೆಳಗಿನವರುಗಳಲ್ಲಿ ಯಾರು ಮಾರ್ಚ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಭಾರತಕ್ಕೆ ಆಗಮಿಸಿದ ಬ್ರಿಟಿಷ್ ಕ್ಯಾಬಿನೆಟ್ ಮಿಷನ್ನ ಸದಸ್ಯರಲ್ಲ? ಸರಿಯಾದ ಉತ್ತರ ಡಿ ಕ್ಯಾಂಬೆಲ್ ಜಾನ್ಸನ್. ಅವ್ರು ಕೇಳಿ ಸದಸ್ಯರಲ್ಲ ಅಂತ ಕೇಳಿದ್ದು, ಕ್ಯಾಂಬೆಲ್ ಜಾನ್ಸನ್ ಅಲ್ಲ. ಉಳಿದವರು ಎ ವಿ ಅಲೆಕ್ಸಾಂಡರು, ಸ್ಟೆಫರ್ಡ್ ಕ್ರಿಪ್ಸು, ಪೆಥಿಕ್ ಲಾರೆನ್ಸ್ ಇವರೆಲ್ಲ ಅದರ ಸದಸ್ಯರ, ಕ್ಯಾಂಬೆಲ್ ಮಾತ್ರ ಅಲ್ಲ. ಪ್ರಶ್ನೆ ಸಂಖ್ಯೆ ಎಂಬತ್ತೇಳು, ಮೊದಲನೇ ಲೋಕಸಭೆಯ ಸ್ಪೀಕರ್ ಅಥವಾ ಸಭಾಪತಿ ಯಾರಾಗಿದ್ದರು? ಸರಿಯಾದ ಉತ್ತರ ಬಿ ಜಿ ವಿ ಮಾವಳಂಕರ್. ಪ್ರಶ್ನೆ ಸಂಖ್ಯೆ ಎಂಬತ್ತೆಂಟು, ಭಾರತದ ಅತಿದೊಡ್ಡ ಸ್ವಚ್ಛ ನಗರ ಸ್ವಚ್ಛ ನೀರಿನ ಸಿಹಿ ನೀರಿನ ಸರೋವರದ ಲೋಕ್ಟಾಕ್ ಸರೋವರ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಬಿ ಮಣಿಪುರ್. ಪ್ರಶ್ನೆ ಸಂಖ್ಯೆ ಎಂಬತ್ತೊಂಬತ್ತು, ಅಣುವ್ರತದ ಪರಿಕಲ್ಪನೆಗೆ ಸಮರ್ಥನೆ ನೀಡಿದ್ದು? ಸರಿಯಾದ ಉತ್ತರ ಸಿ ಜೈನ ಧರ್ಮ. ಅಂದರೆ ಅಣುವ್ರತ ಅಂತ ಕೇಳಿದ್ದಾರೆ, ಅಣುವ್ರತದ ಪರಿಕಲ್ಪನೆಗೆ ಸಮರ್ಥನೆ ನೀಡಿದ್ದು ಯಾವ ಧರ್ಮ ಅಂತ ಕೇಳಿದ್ದಾರೆ, ಅದು ಜೈನ ಧರ್ಮ. ಪ್ರಶ್ನೆ ಸಂಖ್ಯೆ ತೊಂಬತ್ತು, ಈ ಕೆಳಗಿನವುಗಳಲ್ಲಿ ಯಾವ ತಿದ್ದುಪಡಿಯಿಂದ ಆಸ್ತಿಯ ಆಸ್ತಿಯ ಸ್ವತ್ತು ಅಥವಾ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ? ಅಂದರೆ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದುಹಾಕಿದ್ದಾರೆ, ಯಾವ ಪಟ್ಟಿಯಿಂದ ಯಾವ ಪಟ್ಟಿ ಇದು ಯಾವ ತಿದ್ದುಪಡಿ ಮೂಲಕ ತೆಗೆದುಹಾಕಿದ್ದಾರೆ ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಸಿ ನಲವತ್ತ್ನಾಲ್ಕನೇ ತಿದ್ದುಪಡಿ. ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದು, ಈ ಕೆಳಗಿನವುಗಳಲ್ಲಿ ಸಂವಿಧಾನದ ಯಾವ ಕಲಮು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳೊಂದಿಗೆ ವ್ಯವಹರಿಸುತ್ತದೆ? ಸರಿಯಾದ ಉತ್ತರ ಸಿ ಮೂವತ್ತಾರರಿಂದ ಐವತ್ತೊಂದು. ಪ್ರಶ್ನೆ ಸಂಖ್ಯೆ ತೊಂಬತ್ತೆರಡು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಲಾಹೋರ್ ಅಧಿವೇಶನದಲ್ಲಿ ಭಾರತೀಯ ಕಾಂಗ್ರೆಸ್ನ ಅಧ್ಯಕ್ಷರು ಯಾರಾಗಿದ್ದರು? ಸರಿಯಾದ ಉತ್ತರ ಸಿ ಜವಾಹರ್ಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ ತೊಂಬತ್ತ್ಮೂರು, ಕಾಯ್ದೆ ಕಾನೂನು ವಿಷಯಗಳಲ್ಲಿ ಭಾರತ ಸರ್ಕಾರಕ್ಕೆ ಸಲಹೆ ನೀಡುವವರು ಯಾರು? ಸರಿಯಾದ ಉತ್ತರ ಎ ಅಟಾರ್ನಿ ಜನರಲ್, ಪ್ರಧಾನ ವಕೀಲ. ಪ್ರಶ್ನೆ ಸಂಖ್ಯೆ ತೊಂಬತ್ನಾಲ್ಕು, ಚಿಕಾಗೋದಲ್ಲಿ ಸ್ವಾಮಿ ವಿವೇಕಾನಂದರು ಭಾಗವಹಿಸಿದ ವಿಶ್ವ ಸಂಸತ್ತಿನ ಅಧಿವೇಶನ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಎ ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಪ್ರಶ್ನೆ ಸಂಖ್ಯೆ ತೊಂಬತ್ತೈದು, ಈ ಕೆಳಗಿನವುಗಳಲ್ಲಿ ರಾಜಾರಾಮ್ ಮೋಹನ್ ರಾಯ್ರವರು ಸ್ಥಾಪನೆ ಮಾಡಿ ಸಂಪಾದಕರಾಗಿದ್ದ ಸಮಾಚಾರ ಪತ್ರಿಕೆ ಯಾವುದು? ಸರಿಯಾದ ಉತ್ತರ ಬಿ ಮೀರತುಲ್ ಅಕ್ಬರ್. ಪ್ರಶ್ನೆ ಸಂಖ್ಯೆ ತೊಂಬತ್ತಾರು, ಮೊದಲ ಬೌದ್ಧ ಧರ್ಮದ ಸಭೆಯ ಅಥವಾ ಪರಿಷತ್ತಿನ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ದರು? ಸರಿಯಾದ ಉತ್ತರ ಎ ಮೇಹಕಸಪ್ಪ.
ಪ್ರಶ್ನೆ ಸಂಖ್ಯೆ ತೊಂಬತ್ತೇಳು, ಗುಪ್ತರ ಕಾಲದ ಅಧಿಕಾರಿಕ ಅಥವಾ ಅಧಿಕೃತ ಭಾಷೆ ಇವುಗಳಲ್ಲಿ ಯಾವುದು? ಅಂದರೆ ಗುಪ್ತರ ಕಾಲದ ಅಧಿಕಾರಿತ ಅಧಿಕೃತ ಭಾಷೆ ಅಂತ, ಅಧಿಕಾರಿಕ ಅಂದರೆ ಅಧಿಕೃತ ಭಾಷೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ ಸಂಸ್ಕೃತ. ಪ್ರಶ್ನೆ ಸಂಖ್ಯೆ ತೊಂಬತ್ತೆಂಟು, ಮೊಡೇರಾದ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? ಅಂದರೆ ಮೊಡೇರಾ ಸೂರ್ಯ ದೇವಾಲಯ ಇದೆಯಲ್ಲ, ಅದು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ ಗುಜರಾತ್. ಪ್ರಶ್ನೆ ಸಂಖ್ಯೆ ತೊಂಬತ್ತೊಂಬತ್ತು, ವಿಜಯನಗರ ಸಾಮ್ರಾಜ್ಯದ ರಾಜ ಕೃಷ್ಣದೇವರಾಯ ಆಡಳಿತ ನಡೆಸಿದ ಸಮಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಎ ಡಿ. ಪ್ರಶ್ನೆ ಸಂಖ್ಯೆ ನೂರು, ಮೃಚ್ಛಕಟಿಕವನ್ನು ಬರೆದವರು ಯಾರು? ಇದನ್ನು ನೀವು ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ. ನಾನು ಇದನ್ನು ಆನ್ಸರ್ ಹೇಳಲ್ಲ, ನೀವು ಕಮೆಂಟ್ ಮಾಡಿ. ಇಷ್ಟೊತ್ತು ಕೇಳಿದರೆ ಎಲ್ಲರೂ ಧನ್ಯವಾದಗಳು. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಧನ್ಯವಾದಗಳು.
Three, two, one.